ಸರ್, ಇದೇನು ಲೋಕಸಭಾ ಚುನಾವಣೆನಾ ಅಥವಾ ಒಕ್ಕಲಿಗ ನಾಯಕತ್ವ ಯಾರು ಅನ್ನೋ ಚುನಾವಣೆನಾ ಅಂತ?
ಇಲ್ಲ, ಅವರು ಕಾಂಗ್ರೆಸ್ನವರು ಅಲ್ಲಿಗೆ ಲಿಮಿಟ್ ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ. ಈ ಬಾರಿ ಹಳೆ karnataka ದಲ್ಲಿ ಏನೇನು ಮೊದಲನೇ ಹಂತದಲ್ಲಿ 14 ಕ್ಷೇತ್ರಗಳಲ್ಲಿ ಚುನಾವಣೆ ಇದೆ. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಬಿಟ್ಟರು ಚಿಕ್ಕಮಗಳೂರು ಭಾಗದಲ್ಲಿ ಸ್ವಲ್ಪ ಒಕ್ಕಲಿಗ ಇದ್ದೇವೆ ನಾವು ಚಿಕ್ಕಮಗಳೂರು ಭಾಗದಲ್ಲಿ. ಇನ್ನು ಎಲ್ಲ ಕ್ಷೇತ್ರದಲ್ಲೂ ಒಕ್ಕಲಿಗರ ನಿರ್ಣಾಯಕ ಈ ಮೊದಲನೇ ಹಂತದ 14 ಚುನಾವಣೆಯಲ್ಲಿ. ಅದರಿಂದಲೇ ಅವ್ರಿಗೀಗ ಗಾಬರಿ, ಒಕ್ಕಲಿಗರ ಮತ ಎಲ್ಲಿ ಮೈತ್ರಿಯ ಒಂದು ಹಿನ್ನೆಲೆಯಲ್ಲಿ BJP JDSನ ಅಭ್ಯರ್ಥಿಗಳ ಪರವಾಗಿ ಹೋಗುತ್ತೋ ಅಂತ ಹೇಳಿ ಆತಂಕದಲ್ಲಿ ಈ ರೀತಿಯ ಒಂದು ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಹೊರಟಿದ್ದಾರೆ.
ಸರ್, ಒಕ್ಕಲಿಗರ ಮನಸ್ಥಿತಿ ಹೇಗಿದೆ ಅಂತ ತಮ್ಮ ಪ್ರಕಾರ, ತಾವು ನೋಡಿರೋ ಪ್ರಕಾರ?
ನನ್ನ ಪರಿಸ್ಥಿತಿನಲ್ಲಿ ಒಕ್ಕಲಿಗರು ಈ ಬಾರಿ 85-90% BJP JDSನ ಮೈತ್ರಿ ಅಭ್ಯರ್ಥಿಗಳಿಗೆ ಮತ ನೀಡ್ತಾರೆ ನನ್ನ ಅಭಿಪ್ರಾಯದಲ್ಲಿ. ಯಾವುದೇ ರೀತಿ ಸಮಸ್ಯೆ ಇಲ್ಲ. ಅದ್ರ ಜೊತೆಗೆ ಬೇರೆ ಸಮಾಜಗಳು ಸಹ ಈ ಮೈತ್ರಿಯನ್ನು ಒಪ್ಪಿದ್ದಾರೆ. ಬೇರೆ ಸಮಾಜಗಳು ಸಹ ಅದೇ ರೀತಿಯ ವಾತಾವರಣವನ್ನು ತೋರಿಸ್ತಾ ಇದ್ದಾರೆ.
ಸರ್, ಇನ್ನೊಂದು ಕೊನೆಯದಾಗಿ, ಮಠವನ್ನು ಇಬ್ಬಾಗ ಮಾಡಿದವರು ದೇವೇಗೌಡರು, ಮತ್ತೆ ಫೋನ್ ಟ್ಯಾಪಿಂಗ್ ಮಾಡಿದವರು ಸ್ವಾಮಿ.
ಈಗ ನನಗೇನು ಸಂಬಂಧ ಫೋನ್ ಟ್ಯಾಪಿಂಗ್ಗೆ? ನಾನು ಪರಮಪೂಜ್ಯ ಸ್ವಾಮೀಜಿಯವರ ಜೊತೆ ಕಾಲಭೈರವೇಶ್ವರನ ಶಂಕುಸ್ಥಾಪನಾ ಕಾರ್ಯಕ್ರಮಕ್ಕೆ ಅಮೇರಿಕಾಗೆ, ಇಲ್ಲಿ ಪುಟ್ಟಣ್ಣ ಅವರು ಇದ್ದಾರೆ, ನಾವೆಲ್ಲರೂ ಸ್ವಾಮೀಜಿಯವರ ಜೊತೆ ಅಮೇರಿಕಾಗೆ ಹೋದಾಗ ತಾನೇ ಸರ್ಕಾರ ತೆಗೆದಿದ್ದೇವರು. ನನಗೆ ಸ್ವಾಮೀಜಿಯವ್ರ ಬಗ್ಗೆ ಅನುಮಾನ ಇದ್ದು ಅವ್ರು ಫೋನ್ ಟ್ಯಾಪ್ ಮಾಡಿಸೋದಾದರೆ ಸ್ವಾಮೀಜಿಯವ್ರ ಜೊತೆ ಯಾಕೆ ಹೋಗ್ತಿದ್ದೆ ನಾನು?
ಬಟ್ ಅವ್ರು ಹೇಳಿದ್ರಂತಲ್ಲ ನಿಮಗೆ ಬೀಳುತ್ತೆ ಸರ್ಕಾರ ಹೋಗ್ಬೇಡಿ ಅಂತ, DK Shivakumar ಅಂತ ಕಾಂಗ್ರೆಸ್.
ಯಾರು ಯಾರು ಹೇಳಿದ್ರು? ನಾನು ಅಮೇರಿಕಾಗೆ ಹೋದ ಮೇಲೆ ಸ್ವಾಮೀಜಿಯವ್ರ ಜೊತೆಯಲ್ಲಿ ಮೊದಲನೇ ವ್ಯಕ್ತಿ ರಾಜೀನಾಮೆ ಕೊಟ್ಟಿದ್ದು ಆನಂದ್ ಸಿಂಗು. ನಾನು ಫೋನ್ ಮಾಡಿದೆ ಎಲ್ಲರಿಗೂ, ಏನು ಸಮಸ್ಯೆ ಇಲ್ಲ, don't worry, will take care ಅಂತ ಹೇಳಿದಾರೆ. ಯಾರ್ಯಾರು ಹೇಳಿದ್ರು ನೀವು ಅಲ್ಲೇ ಇರಿ ಅಂತೇಳಿ, ಪರವಾಗಿಲ್ಲ ನಾವೆಲ್ಲ will manage ಅಂತ ಹೇಳಿದಾರೆ ಯಾರು? ಸ್ವಾಮೀಜಿಯವ್ರನ್ನ ಯಾಕೆ ಇಲ್ಲಿ ಹೇಳ್ತಿರ್ತಾರೆ? ನಾನು ಯಾತಕ್ಕೆ ಸ್ವಾಮೀಜಿಯವ್ರದ್ದಷ್ಟೇ ಅಲ್ಲ, ನಾನು ಯಾರ ಫೋನನ್ನು ನಮ್ಮ ಅಧಿಕಾರಿಗಳಿಗೆ ಆದೇಶ ಮಾಡಿ ಟ್ಯಾಪ್ ಮಾಡ್ಸೋಕ್ಕೆ ಹೋಗಿಲ್ಲ. ನಾನು ಆ ರೀತಿ ಟ್ಯಾಪ್ ಮಾಡಿಸಿದ್ರೆ ಸರ್ಕಾರ ರಚನೆಯಾದ ಮಾರನೇ ದಿವಸದಿಂದಲೇ ರಮೇಶ್ ಜಾರಕಿಹೊಳಿ ಮತ್ತು ಶಿವಕುಮಾರ್ ನಡುವೆ ಏನೋ ಒಂದು ಕಲಹ ಪ್ರಾರಂಭ ಆಯ್ತಲ್ಲ, ಯಾರಿಗೋಸ್ಕರ ಕಲಹ ಪ್ರಾರಂಭ ಮಾಡಿದ್ರು ಇಬ್ಬರು? ದಯವಿಟ್ಟು ಯೋಚನೆ ಮಾಡಿ. ಯಾತಕ್ಕೆ ಗಲಾಟೆ ಶುರುವಾಯ್ತು ಅವರಿಬ್ಬರಲ್ಲಿ? ಯಾರಿಗೋಸ್ಕರವಾಗಿ ಗಲಾಟೆ ಪ್ರಾರಂಭ ಆಯಿತು? ಅಲ್ಲಿಂದಲೇ ಪ್ರಾರಂಭ ಆಯಿತು. ನನಗೆ ಹೇಳ್ತಾರಲ್ಲ, ನಾನು ಪ್ರಾಮಾಣಿಕವಾಗಿ ರಕ್ಷಣೆ ಮಾಡಿದ್ದೆ, ಇದೆಲ್ಲೋ ಹಾಸನಾಂಬೆ ಮುಂದೆ ಪ್ರಮಾಣ ಮಾಡಲಿ ಇದೆಲ್ಲ ಹೇಳಿದ್ದಾರಲ್ಲ. ಪ್ರಾರಂಭ ಆಗಿದ್ದೇ ಸರ್ಕಾರ ರಚನೆ ಮಾಡಿದ 15 ದಿವಸದಲ್ಲಿ ಜಾರಕಿಹೊಳಿ 7 ಜನ ಕರ್ಕೊಂಡು ಹೋದರು. ಎಲ್ಲೋ ಯಾವುದೋ ಹಜ್ಜಿಗೆ ಪಜ್ಜಿಗೆ ಸಾರಿ ಹಜ್ಜಿಗಲ್ಲ ಅಜ್ಮೀರಿಗೆ ಎಲ್ಲ ಕರ್ಕೊಂಡು ಹೋದಂತೇನಿದೆ, ಶುರುವಾಗಿದ್ದೇ ಅಲ್ಲಿ. ಅದರಿಂದ ನಾನು ಟ್ಯಾಪ್ ಮಾಡಿಸೋದಾದರೆ ಎಲ್ಲರೂ ಫೋನು ಟ್ಯಾಪ್ ಮಾಡಿದರೆ ನನ್ನಿಂದ 17 ಜನ ಹೋದ್ರಲ್ಲ, ನಮ್ಮಿಂದಲೂ 3 ಜನ ಹೋದ್ರಲ್ಲ, ಹೋಗ್ಲಿಕ್ಕೆ ಅವಕಾಶ ಕೊಡ್ತಿದ್ದ.
ಟ್ಯಾಪ್ ಮಾಡ್ತಕ್ಕಂಥದ್ದಕ್ಕೆ ನಾನು ಏನಾದರೂ ಪ್ರೇರೇಪಣೆ ಕೊಟ್ಟಿದ್ರೆ ನಮ್ಮ ಅಧಿಕಾರಿಗಳಿಗೆ ಯಾವಾಗಲೂ ಸರ್ಕಾರ ಉಳಿಸ್ತಿದ್ದೆ. ಆದ್ದರಿಂದ ಈ ಟ್ಯಾಪು ಅದು ಇದು ಏನು ಹೇಳ್ತಾರೆ, ಅದು ನಮ್ಮ ಜಾಯಮಾನದಲ್ಲಿ ನನಗದರ ಅವಶ್ಯಕತೆಯೂ ಇಲ್ಲ, ಇಂಟ್ರೆಸ್ಟೂ ಇಲ್ಲ. 2 ಬಾರಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದೇನೆ ನಾನು. ಯಾವುದೇ ನನ್ನನ್ನು ದ್ವೇಷ ಮಾಡಿ ಯಾರು ನಮ್ಮ ಜನಾರ್ದನ್ ಪೂಜಾರಿ ಅವರು 150 ಕೋಟಿ 2 ತಿಂಗಳು ನನ್ನ ಮೇಲೆ ಅಪಾದನೆ ಮಾಡೋರು.
ಜನಾರ್ದನ್ ರೆಡ್ಡಿ.
ಜನಾರ್ದನ್ ರೆಡ್ಡಿ ಅವರು, ಅಯ್ಯೋ ಸಾರಿ, ಜನಾರ್ದನ್ ಪೂಜಾರಿ ಅವರು, ಜನಾರ್ದನ್ ರೆಡ್ಡಿ ಅವರು, ಅವ್ರ ಬಗ್ಗೆನೇ ನಾನೇನು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಲಿಲ್ಲ. ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ತೊಂದರೆ ಕೊಡೋಕೆ ಹೋಗಲಿಲ್ಲ. ಇದು ನಮ್ಮ ನಡವಳಿಕೆ. ಪಾಪ ಇವ್ರಿಗೆ ಇಷ್ಟ ಬಂದಾಗೆ ಜನಗಳಲ್ಲಿ ಒಂದು ರೀತಿ ಸಂಶಯ ಉಂಟು ಮಾಡ್ತಕ್ಕಂಥ ಹೇಳಿಕೆಗಳು ಕೊಡ್ತಾರೆ.
ಬಟ್ ಅವ್ರ ಸರ್ಕಾರ ಬೀಳುತ್ತೆ ಅಂತ ಹೇಳಿರ್ಲಿಲ್ಲ ಸರ್.
ಈಗ ಉದಾಹರಣೆಗೆ 96ನಲ್ಲಿ ನಾನು ಚುನಾವಣೆಗೆ ನಿಂತಾಗ ಕನಕಪುರದಲ್ಲಿ ಚುನಾವಣೆಗೆ ನಿಂತು ಮತ್ತೆ ಬೈ ಎಲೆಕ್ಷನ್ ಇನ್ನೊಂದು ಬಾರಿ ಬಂತಲ್ಲ ಸರ್ಕಾರ ಹೋಗಿ, ಅಲ್ಲಿ ಕನಕಪುರದಲ್ಲಿ ಸಿಂಧಿಯಾ ಅವರಿಗೆ ನಾನು ಕಪಾಳ ಮೋಕ್ಷ ಮಾಡಿದೆ ಅಂತ ಹೇಳಿ ಇಡೀ ಕನಕಪುರ ಕ್ಷೇತ್ರದಲ್ಲಿ ಹಬ್ಸಿದ್ರು. ಸಿಂಧಿಯನಿಗೆ ಕುಮಾರಸ್ವಾಮಿ ಅಲ್ಲೇ ಮಾಡಿದ್ರು ಅಂತ ಹೇಳಿ. ಈ ಥರ ರಾಜಕಾರಣ ಈ ಮನುಷ್ಯನ ರಕ್ತಗತವಾಗಿ ಬಂದಿರತಕ್ಕಂಥದ್ದು. ಈ ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡೋದು
ಅಲ್ಲ, ನಿಮ್ಮ ಸರ್ಕಾರ ಬೀಳುತ್ತೆ ಅಂತ ಅವ್ರು ಹೇಳಿರ್ಲಿಲ್ವ ಸರ್? ಅಂದ್ರೆ ನೀವು ಹೋಗ್ಬೇಕಾದ್ರೆ ಅವರೇ ನಾನು ಹೇಳಿದ್ದೆ.
ಯಾರು? ನಾವೆಲ್ಲ ಇದ್ದೀವಿ, ಧೈರ್ಯವಾಗಿ ನೀವು ಹೋಗ್ಬನ್ನಿ ಅಂತ ಹೇಳಿ ಎಲ್ಲ ಪ್ರಮುಖರು ಇಲ್ಲಿ ಹೋದ್ರಲ್ಲ 17 ಜನ, ಅದರಲ್ಲಿ ಕಾಂಗ್ರೆಸ್ನಲ್ಲಿದ್ದಂಥ ಹಲವಾರು ನಾಯಕರುಗಳೇ ಹೋದಂತಾರೆ. ಕೆಲವು ಶಾಸಕರೇನಿದ್ದಾರೆ, ಏನು ತೊಂದರೆ ಇಲ್ಲ ಅಣ್ಣ, ನಾವು ನೋಡ್ಕೊತೀವಿ, ನೀವು ಹೋಗಿ ಬನ್ನಿ, ನೀವು ಹೋಗಿ ಬನ್ನಿ ಅಂತ ಸಂತೋಷವಾಗಿ ನಾನು ಬೀಳ್ಕೊಟ್ಟಂಥದ್ದು ಇದೆ. ಭಾಳ ಭಾಳ ಹೆಸರುಗಳು ಹೇಳಬಲ್ಲೆ, ಯಾರ್ಯಾರು ಹೋಗ್ಬನ್ನಿ, ಸಂತೋಷವಾಗಿ ಹೋಗ್ಬನ್ನಿ, ನಾವು ರಕ್ಷಣೆ ಮಾಡ್ಕೊತೀವಿ ಅಂತ ಹೇಳಿದವ್ರದ್ದು ಒಂದು ದೊಡ್ಡ ಲಿಸ್ಟೇ ಇದೆ.
ಸರ್, ಈಗ ಡಿಕೆ ಶಿವಕುಮಾರ್ ಒಂದ್ಸಲ ಅಗ್ರೆಸಿವ್ ಆಗಿ ತಮ್ಮ ವಿರುದ್ಧ ವಾಗ್ದಾಳಿ ಮಾಡ್ತಾರೆ, ಆಮೇಲೆ ಸಾಫ್ಟ್ ಆಗ್ತಾರೆ. ಏನಾಗ್ತಾ ಇದೆ ಅಂತ,
ನೋಡದೆ ಇಂಥ ಇವತ್ತು ನೋಡದೆ ಇಂಥ ಒಳ್ಳೆಯ ಸ್ನೇಹಿತನ ಕಳ್ಕೊಳ್ಳೋದು ಬೇಡ ಕುಮಾರಸ್ವಾಮಿ ಅಂತೇಳಿ ಅಟ್ಲೀಸ್ಟ್ ಅಷ್ಟಾದರೂ ಹೇಳಿದ್ದಾರಲ್ಲ, ನಾನು ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ.
ಅಲ್ಲ, ಏನಾಗ್ತಾ ಇದೆ ಅಂತ ಸರ್ ಈ ರೀತಿ ಫ್ಲಕ್ಚುಯೇಷನ್ಸ್ಗೆ, ಇದಕ್ಕೆ ಪೀಕು.
ಏನಾಗದೆ ಇನ್ನೊಂದು ಸ್ವಲ್ಪ ದಿವಸ ಇವೆಲ್ಲ ನಿಂತೋಗೋದು ತಣ್ಣಗಾಗತ್ತೆ, ಚುನಾವಣೆ ಆದಮೇಲೆ ತಣ್ಣಗಾಗತ್ತೆ. Thank you brother.